Hi hello everyone, welcome back to my channel. ನೀವು ಹೀರೆಕಾಯಿಯಿಂದ ಹೀರೆಕಾಯಿ ಪಲ್ಯ ಅಥವಾ ಹೀರೆಕಾಯಿ ಎಣಗಾಯಿ ಪಲ್ಯ ಮಾಡಿರೋದನ್ನು ನೋಡಿರಬಹುದು. ನಾನು ಇವತ್ತು ಹೀರೆಕಾಯಿಯಿಂದ ಬ್ರೇಕ್ಫಾಸ್ಟ್ ಮಾಡೋದು ಹೇಗಂತ ತಿಳಿಸ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಹೀರೆಕಾಯಿನ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದ ನಂತರ ಈ ಥರ ಮೇಲೆ ಇರೋದು ಸಿಪ್ಪೆನ ಚೆನ್ನಾಗಿ ತೆಗಿಬೇಕು. ಸೊ ಇಲ್ಲಿ ಹೀರೆಕಾಯಿ ದೊಡ್ಡದಿರೋದ್ರಿಂದ ನಾನು ಇಲ್ಲಿ ಎರಡು ಭಾಗ ಮಾಡಿ ನೀಟಾಗಿ ಮೇಲಿಂದು ಸಿಪ್ಪೆನ ತುರಿತಾ ಇದ್ದೀನಿ. ಸೊ ನೋಡಿ, ಈ ಥರ ಮೇಲಿಂದು ಈ ಥರ ತುರಿಬೇಕು. ತುರಿದ ಮೇಲೆ ಇದು ಬರುತ್ತಲ್ಲ ಇದು ಸಿಪ್ಪೆ, ಇದನ್ನು ನಾನು ವೇಸ್ಟ್ ಮಾಡಲ್ಲ. ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ನಾನು ಈ ಸಿಪ್ಪೆಯಿಂದ ಏನು ಮಾಡ್ತೀನಿ ಅಂತ. ಸೊ ನೆಕ್ಸ್ಟು ಇವಾಗ ಈ ಹೀರೆಕಾಯಿನ ಈ ಥರ ಕೊಬ್ಬರಿ ತುರಿತೀವಲ್ಲ ಆ ಥರ ತುರ್ಕೋಬೇಕು. ತುರಿಯೋ ಮನೇನ ಚೂರು ದೊಡ್ಡದಾಗಿರೋದನ್ನೇ ತೊಗೊಳ್ಳಿ, ಚಿಕ್ಕದಾಗಿರೋದು ತೊಗೋಬೇಡಿ. ಅಂದರೆ ಹೀರೆಕಾಯಿ ನೀಟಾಗಿ ಬರುತ್ತೆ. ಚಿಕ್ಕದು ತೊಗೊಂಡ್ರೆ ಏನಾಗುತ್ತೆ, ಹೀರೆಕಾಯಿ ನೀರು ನೀರು ಆಗಿಬಿಡುತ್ತೆ. ಸೊ ಅದಕ್ಕೆ ದೊಡ್ಡದಾಗಿರೋದಂತನ ತೊಗೊಂಡು ಈ ಥರ ಚೆನ್ನಾಗಿ ತುರ್ಕೋಬೇಕು. ನೋಡಿ, ಇವಾಗ ನಾನೆಲ್ಲ ಒಂದು ಪೂರ್ತಿ ಹೀರೆಕಾಯಿನ ಈ ಥರ ತುರಿದಿಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಇದನ್ನು ಸೈಡಿಗಿಡೋಣ. ಇದಕ್ಕೆ ಮಸಾಲೆ ರೆಡಿ ಮಾಡಬೇಕು. ಸೊ ಅದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ಇಲ್ಲಿ ನಾನು 7ರಿಂದ 8 ಹಸಿಮೆಣ್ಸಿನ್ಕಾಯಿನ ತೊಗೊಂಡಿದ್ದೀನಿ. ಹಾಗೆ ಕರಿಬೇವು, ಒಂಚೂರು ಜೀರಿಗೆ 1 ಸ್ಪೂನು, ಮತ್ತು 1 ಸ್ಪೂನು ಅಜ್ವಾಯಿನ, ನೆಕ್ಸ್ಟು ಒಂದು ಪೂರ್ತಿ ಗಡ್ಡೆ ಆಗಿರುವಂಥದ್ದು ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಹಾಗೆ ಒಂಚೂರು ಕೊತ್ತಂಬರಿನ ಹಾಕಿ ಇವಾಗ ಇದನ್ನು ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಸೊ ನೋಡಿ, ಇವಾಗ ಚೆನ್ನಾಗಿ ಮಿಕ್ಸಿ ಆಗಿದೆ. ಸೊ ನಮಗೆ ಬೇಕಾಗಿರುವಂಥ ಮಸಾಲ ರೆಡಿ ಆಯಿತು. ಇದನ್ನು ಸೈಡಿಗಿಡೋಣ. ನೆಕ್ಸ್ಟು ತುರಿದಿರುವಂಥ ಹೀರೆಕಾಯಿಗೆ ನಾನಿಲ್ಲಿ 2 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಹಾಗೆ 1 ಕಪ್ಪು ಜೋಳದ ಹಿಟ್ಟು, ಮತ್ತು 1 ಕಪ್ಪು ಅಕ್ಕಿ ಹಿಟ್ಟನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ಇಲ್ಲಿ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಹಾಗೆ ಟೊಮೆಟೊ ಮತ್ತು ಕ್ಯಾರೆಟನ್ನು ಚೆನ್ನಾಗಿ ತುರಿದಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ. ನೆಕ್ಸ್ಟು ನಾವು ಮಿಕ್ಸಿ ಮಾಡಿರುವಂಥ ಮಸಾಲೆ ಕೂಡ ಹಾಕಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕಿದ್ದೀನಿ. ಮತ್ತು ಅರಿಶಿನ ಪುಡಿನ ಚೂರು ಜಾಸ್ತಿನೇ ಹಾಕಬೇಕು, ಸೊ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಇದನ್ನೆಲ್ಲ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಹಿಟ್ಟಿನೊಂದಿಗೆ ಇವೆಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ನೋಡಿ, ಈ ಥರ ನಾನು ಇದನ್ನು ಎಲ್ಲ ಕಲಿಸ್ತಾ ಇದ್ದೀನಿ. ಇದು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕು. ಸೊ ನೋಡಿ, ಅಷ್ಟು ಗಟ್ಟಿನೂ ಬೇಡ, ಅಷ್ಟು ತಿಳಿನೂ ಬೇಡ. ಒಂಚೂರು ಚಪಾತಿಯನ್ನು ನಾವು ಹೇಗೆ ಮಾಡ್ತೀವಿ ನೋಡಿ, ಆ ಥರ ಕಲಿಸ್ಕೋಬೇಕು. ನಾನಿಲ್ಲಿ ಒಂಚೂರು ನೀರನ್ನು ಹಾಕಿದ್ದೀನಿ ಅಷ್ಟೇ, ಯಾಕಂದರೆ ಟೊಮೆಟೊಲ್ಲಿ ಆಲ್ರೆಡಿ ನೀರು ಇದ್ದೇ ಇರುತ್ತೆ. ಸೊ ಹಾಕಿದರೆ ಜಾಸ್ತಿ ಆಗುತ್ತೆ. ಸೊ ಅದಕ್ಕೆ ಒಂಚೂರು ನೀರನ್ನು ಹಾಕಿದ್ದೀನಿ. ಆ ನೀರು ಯಾವುದಂದರೆ ನಾನು ಮಿಕ್ಸಿ ಮಾಡಿದ್ನಲ್ಲ, ಅದೇ ಮಿಕ್ಸಿಲಿ ಒಂಚೂರು ನೀರು ಹಾಕಿ ಹಾಕಿರೋದು. ಸೊ ನೋಡಿ, ಇವಾಗ ಹಿಟ್ಟು ರೆಡಿ ಆಯಿತು. ಒಂದು 5 ಮಿನಿಟ್ಸ್ ಪ್ಲೇಟ್ ಮುಚ್ಚಿ ಇದನ್ನು ಸೈಡಿಗೆ ಇಡ್ತೀನಿ. ನೆಕ್ಸ್ಟು ಗ್ಯಾಸ್ ಆನ್ ಮಾಡಿ ಒಂದು ಹಂಚಿಡಬೇಕು.
ಹಿಟ್ಟು ಚೆನ್ನಾಗಿ ನೆನಿಲಿ ಅಂತ ಪ್ಲೇಟ್ ಮುಚ್ಚಿದ್ದೆ. ಹಿಟ್ಟು ನೆನೆದಿದೆ. ಒಂದು 5 to 10 minutes ಬಿಟ್ಟರೆ ಸಾಕು. ನೆಕ್ಸ್ಟು ನಾನಿಲ್ಲಿ ಕ್ಲೀನಾಗಿರುವಂಥ ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ. ಸೊ ಅದನ್ನು ನೀರಲ್ಲಿ ಎದ್ದಿ ಈ ಥರ ಮಾಡ್ಕೋಬೇಕು. ನಿಮಗೆ ಬಟ್ಟೆ ಬೇಡ ಅಂದರೆ ನೀವು ಹೋಳಿಗೆ ಶೀಟ್ ಇರುತ್ತಲ್ಲ, ಅದನ್ನು ಯೂಸ್ ಮಾಡ್ಕೋಬಹುದು. ಸೊ ನಾನಿಲ್ಲಿ ಕಾಟನ್ ಬಟ್ಟೆನ ಯೂಸ್ ಮಾಡ್ತಾ ಇದ್ದೀನಿ. ಇವಾಗ ಕಲಸಿರೋ ಹಿಟ್ಟನ್ನು ಒಂಚೂರು ತೊಗೋಬೇಕು. ತೊಗೊಂಡು ಈ ಥರ ರೌಂಡ್ ಶೇಪ್ ಮಾಡಿ ಒಂಚೂರು ನೀರು ಹಚ್ಚಿ ಈ ಥರ ನಾನು ಮಾಡ್ತಿದ್ದೀನಲ್ವ, ಆ ಥರ ಮಾಡಬೇಕು. ಸೊ ಈ ಥರ ಮಾಡೋದ್ರಿಂದ ಏನಾಗುತ್ತೆ, ತುಂಬ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ಕೈಯಿಂದ ನಾವು ಏನು ಬೇಕಾದರೂ ಮಾಡಿದರೂ ಅಡುಗೆ ರುಚಿಯಾಗಿರುತ್ತೆ ಅಂತ ಹೇಳ್ತಾರೆ. ನೋಡಿ, ಈ ಥರ ತಟ್ಟಿ ಮಾಡಿದರೆ ರೆಡಿ ಆಯಿತು. ಸೊ ಇವಾಗ ಇದನ್ನು ಕಾದಿರುವಂಥ ಹಂಚ್ ಮೇಲೆ ಹಾಕಬೇಕು. ಸೊ ಈ ಹಂಚಿಗೆ ಒಂಚೂರು ತುಪ್ಪನ ಹಾಕ್ತಾ ಇದ್ದೀನಿ. ಇವಾಗ ನಾನು ತಟ್ಟಿರುವಂಥ ತಾಲಿಪಟ್ಟಿನ ಕಾದಿರೋ ಹಂಚಿಗೆ ಹಾಕ್ತಾ ಇದ್ದೀನಿ. ನಾವು ಇದಕ್ಕೆ ತಾಲಿಪಟ್ಟಿ ಅಂತ ಕರಿತೀವಿ. ನೀವು ಬೇಕಿದ್ದರೆ Masala Chapati ಇಲ್ಲ Hirekai Chapati ಕರಿಬಹುದು. ಗ್ಯಾಸನ್ನು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು. ಒಂದು ಮೇಲೆ ಒಂದು ಪ್ಲೇಟ್ ಮುಚ್ಚಿನೂ ಬೇಯಿಸ್ಕೋಬೋದು, ಇಲ್ಲ ಹಾಗೇನೂ ಬೇಯಿಸ್ಕೋಬೋದು. ಎರಡು ಕಡೆ ಚೆನ್ನಾಗಿ ನೀಟಾಗಿ ಬೇಯಿಸ್ಕೋಬೇಕು. ನಾನಿಲ್ಲಿ ಮೇಲೆ ಇನ್ನೊಂಚೂರು ತುಪ್ಪ ಹಾಕಿ ಬೇಯಿಸ್ತಾ ಇದ್ದೀನಿ. ನೀವು ತುಪ್ಪ ಇಷ್ಟ ಇಲ್ಲ ಅಂದರೆ ಎಣ್ಣೆ ಕೂಡ ಯೂಸ್ ಮಾಡ್ಬೋದು. ನೀಟಾಗಿ ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು, ಇಲ್ಲಾಂದರೆ ಹಸಿ ಹಸಿ ಹಾಗೆ ಇರುತ್ತೆ. ಸೊ ನೋಡಿ, ಈ ಥರ ನಾನು ಎರಡು ಕಡೆ ಚೆನ್ನಾಗಿ ಬೇಯಿಸಿದ್ದೀನಿ. ಸೊ ನೋಡಿ, ಇವಾಗ ರೆಡಿ ಆಯಿತು. ಸೊ ನೆಕ್ಸ್ಟು ಇನ್ನೊಂದು ತೋರಿಸ್ತಾ ಇದ್ದೀನಿ. ಸೊ ನೋಡಿ, ನಮಗೆ ಬೇಕಾಗಿರುವಂಥ Hirekai Talipatti ಇವಾಗ ರೆಡಿ ಆಯಿತು. ನಾವು ಇದಕ್ಕೆ Hirekai Talipatti ಅಂತ ಕರಿತೀವಿ. ಇದು ಉತ್ತರ ಕರ್ನಾಟಕ ಫೇಮಸ್ಸು. ಹೀರೆಕಾಯಿ ಅಲ್ಲದೆ ಬೇರೆ ಬೇರೆ ತರಕಾರಿಗಳನ್ನು ಹಾಕಿ ಕೂಡ ಮಾಡಬಹುದು. ಇದ್ರ ಜೊತೆಗೆ ಮೊಸರು ತುಂಬ ಕಾಂಬಿನೇಷನ್ ಆಗಿರುತ್ತೆ. ನೀವು ಬೇಕಿದ್ದರೆ ಯಾವುದಾದ್ರೂ ಚಟ್ನಿನ ಯೂಸ್ ಮಾಡ್ಕೋಬೋದು. ನಿಮಗೆ ಹೇಳಿದ್ದೆ ನಾನು ಹೀರೆಕಾಯಿ ಸಿಪ್ಪೆಯಿಂದ ಇನ್ನೊಂದು ರೆಸಿಪಿ ಮಾಡ್ತೀನಿ ಅಂತ. ಸೊ ನೋಡಿ, ಅದನ್ನೇ ಮಾಡ್ತಿರೋದು.
ಸೊ ಫಸ್ಟು ಅದೇ ಹಂಚಲ್ಲಿ ಶೇಂಗಾನ ಹುರ್ಕೊಂಡಿದ್ದೀನಿ. ನೆಕ್ಸ್ಟು ಮೇಲೆ ತುರಿದಿರುವಂಥ ಹೀರೆಕಾಯಿ ಸಿಪ್ಪೆ ಇತ್ತಲ್ವ, ಅದನ್ನು ಇವಾಗ ಕ್ಲೀನಾಗಿ ತೊಳೆದು ಹಂಚಲ್ಲಿ ಹುರಿತಾ ಇದ್ದೀನಿ. ಒಂಚೂರು ಎಣ್ಣೆ ಹಾಕಿ ನೀಟಾಗಿ ಹಸಿ ವಾಸನೆ ಹೋಗೋ ಥರ ಇದನ್ನು ಹುರ್ಕೋಬೇಕು. ಸೊ ಇವಾಗ ಇದು ಹುರಿದಾಗಿದೆ. ಒಂದು 5 ಮಿನಿಟ್ಸ್ ಬಿಟ್ಟ ಮೇಲೆ ಇದು ತಣ್ಣಗಾಗಬೇಕು. ತಣ್ಣಗಾದ ನಂತರ ನಾವು ಆ ಮಿಕ್ಸಿ ಜಾರ್ ತೊಗೊಂಡು ಅದಕ್ಕೆ ಹೀರೆಕಾಯಿ, ಹಾಗೆ ಹುರಿದಿರುವಂಥ ಶೇಂಗಾ ಮತ್ತು ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಹಾಗೆ ಒಂದು ಸ್ಪೂನ್ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂಚೂರು ಕೊತ್ತಂಬರಿನ ಹಾಕಿ ಚೆನ್ನಾಗಿ ಮಿಕ್ಸಿ ಮಾಡಬೇಕು. ಹೀರೆಕಾಯಿ ಸಿಪ್ಪೆಯಿಂದ ಈ ರೆಸಿಪಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಇದು ಮಿಕ್ಸಿ ಆಗಿದೆ. ಸೊ ನೋಡಿ, ಇದು ಹೀರೆಕಾಯಿ ಚಟ್ನಿ ಅಂತ ಕರಿತೀವಿ. ಇಲ್ಲಿ ಹೀರೆಕಾಯಿ ಸಿಪ್ಪೆನ ನಾನು ವೇಸ್ಟ್ ಮಾಡಿಲ್ಲ. ಈ ಥರ ಮಾಡ್ಕೊಂಡು ತಿನ್ನೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ನಾವು ರೈಸ್ ಜೊತೆ ಇಲ್ಲ ಚಪಾತಿ ಜೊತೆ, ರೊಟ್ಟಿ ಜೊತೆ ತಿನ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗೈತಿ ಅಂತ ಅಂದ್ಕೊಂಡಿನಿ. ಸೊ ಹಾಗಿದ್ರೆ ನನ್ನ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಾಧ್ಯವಾದಷ್ಟು ಜನರಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೊಂದು ಹೊಸ ರೆಸಿಪಿ ಜೊತೆಗೆ ಮತ್ತೆ ಸಿಗೋಣ. Thank you.